ನಮಗೇನು ಓಟ್ ಬಂದಿದೆಯೋ ಬಂದಿದೆ. ಮಾಗಡಿ, ಕುಣಗಲ್ಲು, ರಾಮನಗರದಲ್ಲೆಲ್ಲ ಏನು ಬಂದಿದೆ? ನಿಮಗೆ ಮೇಜರ್ ರೇಟ್ ಆಗಿರೋದು ಇಲ್ಲಿ ಬೆಂಗಳೂರು ಸಿಟಿ.
ಸೌತು RR.
South ಮತ್ತು ರಾಜರಾಜೇಶ್ವರಿ. ಅಲ್ಲಿ ಓಟ್ ಅಸೆಂಬ್ಲಿಗೆ ಏನು ಬಂದಿದೆ ಬಂದಿದೆ. ದಳದ ಓಟ್ ಅಲ್ಲಿ ಶಿಫ್ಟ್ ಆಗಿದೆ.
ಸರ್, ಕನಕಪುರ ಮತ್ತು ರಾಮನಗರ ಜಿಲ್ಲೆಯಲ್ಲಿ ಡಿಕೆ ಶಿವಕುಮಾರ್ ಮತ್ತು ದೇವೇಗೌಡರ ಕುಟುಂಬಕ್ಕೆ ಹಿಂದಿನಿಂದಲೂ ಜಿದ್ದಾಜಿದ್ದಿ. ಈ ಬಾರಿ ಅವರಿಗೆ ಮುನ್ನಡೆ ಸಿಕ್ಕಿದೆ. ಮುಂದೆ ಏನು ಸ್ಟ್ರಾಟಜಿ ನಿಮ್ಮದು?
ನೋಡೋಣ, ಅವರು ಸೋತಿದಾರಲ್ಲ, ದೇವೇಗೌಡರು ಸೋತಿದಾರಲ್ಲ, ಕುಮಾರಸ್ವಾಮಿನೂ ಸೋತಿದಾರಲ್ಲ,
ಸೋತಿದ್ದಾರೆ ಸಾಕಷ್ಟು ಬಾರಿ, ನೀವು ಗೆದ್ದಿದ್ದೀರಿ. ಈ ಬಾರಿ ಅವರು ಮುನ್ನಡೆ ಆಗಿದೆ.
ಮಗನೂ ಸೋತಿದಾರಲ್ಲ, ಸೊಸೆನೂ ಸೋತಿದಾರಲ್ಲ ಕನಕಪುರದಲ್ಲಿ. ಗೌಡ್ರು ಸೋತವ್ರೆ, ಕುಮಾರಸ್ವಾಮಿನೂ ಸೋತವ್ರೆ, ಅನಿತಕ್ಕರು ಸೋತವ್ರೆ, ನಿಖಿಲು ಸೋತವ್ರೆ, ಈಗ ಸುರೇಶ್ ಸೋತಿದ್ದಾರೆ.
ಚನ್ನಪಟ್ಟಣದಲ್ಲಿ ಅಖಾಡ ರೆಡಿ ಆಗುತ್ತೆ. ಚನ್ನಪಟ್ಟಣದಲ್ಲಿ ಅಖಾಡ ರೆಡಿ ಆಗುತ್ತಾ ಅಂತ.
ಕೇಳಿದ್ದೇ ಕೇಳ್ತೇನೆ, ಕೇಳಿದ್ದೇ ಕೇಳ್ತೇನೆ.
ಸದ್ಯಕ್ಕೆ ಈಗ ಮಾತಾಡೋಣ, ನೋಡೋಣ. ಚನ್ನಪಟ್ಟಣದ ಜನ ಏನು ಹೇಳ್ತಾರೋ ಕೇಳೋಣ ಫಸ್ಟ್. ನಮಗೇನು ಓಟ್ ಬಂದಿದೆಯೋ ಬಂದಿದೆ. ಮಾಗಡಿ, ಕುಣಗಲ್ಲು, ರಾಮನಗರದಲ್ಲೆಲ್ಲ ಏನು ಬಂದಿದೆ? ನಿಮಗೆ ಮೇಜರ್ ರೇಟ್ ಆಗಿರೋದು ಇಲ್ಲಿ ಬೆಂಗಳೂರು ಸಿಟಿ.
ಸೌತು RR.
South ಮತ್ತು ರಾಜರಾಜೇಶ್ವರಿ. ಅಲ್ಲಿ ಓಟ್ ಅಸೆಂಬ್ಲಿಗೆ ಏನು ಬಂದಿದೆ ಬಂದಿದೆ. ದಳದ ಓಟ್ ಅಲ್ಲಿ ಶಿಫ್ಟ್ ಆಗಿದೆ.
ಸರ್, ಕನಕಪುರ ಮತ್ತು ರಾಮನಗರ ಜಿಲ್ಲೆಯಲ್ಲಿ ಡಿಕೆ ಶಿವಕುಮಾರ್ ಮತ್ತು ದೇವೇಗೌಡರ ಕುಟುಂಬಕ್ಕೆ ಹಿಂದಿನಿಂದಲೂ ಜಿದ್ದಾಜಿದ್ದಿ. ಈ ಬಾರಿ ಅವರಿಗೆ ಮುನ್ನಡೆ ಸಿಕ್ಕಿದೆ. ಮುಂದೆ ಏನು ಸ್ಟ್ರಾಟಜಿ ನಿಮ್ಮದು?
ನೋಡೋಣ, ಅವರು ಸೋತಿದಾರಲ್ಲ, ದೇವೇಗೌಡರು ಸೋತಿದಾರಲ್ಲ, ಕುಮಾರಸ್ವಾಮಿನೂ ಸೋತಿದಾರಲ್ಲ,
ಸೋತಿದ್ದಾರೆ ಸಾಕಷ್ಟು ಬಾರಿ, ನೀವು ಗೆದ್ದಿದ್ದೀರಿ. ಈ ಬಾರಿ ಅವರು ಮುನ್ನಡೆ ಆಗಿದೆ.
ಮಗನೂ ಸೋತಿದಾರಲ್ಲ, ಸೊಸೆನೂ ಸೋತಿದಾರಲ್ಲ ಕನಕಪುರದಲ್ಲಿ. ಗೌಡ್ರು ಸೋತವ್ರೆ, ಕುಮಾರಸ್ವಾಮಿನೂ ಸೋತವ್ರೆ, ಅನಿತಕ್ಕರು ಸೋತವ್ರೆ, ನಿಖಿಲು ಸೋತವ್ರೆ, ಈಗ ಸುರೇಶ್ ಸೋತಿದ್ದಾರೆ.
ಚನ್ನಪಟ್ಟಣದಲ್ಲಿ ಅಖಾಡ ರೆಡಿ ಆಗುತ್ತೆ. ಚನ್ನಪಟ್ಟಣದಲ್ಲಿ ಅಖಾಡ ರೆಡಿ ಆಗುತ್ತಾ ಅಂತ.
ಕೇಳಿದ್ದೇ ಕೇಳ್ತೇನೆ, ಕೇಳಿದ್ದೇ ಕೇಳ್ತೇನೆ.
ಸದ್ಯಕ್ಕೆ ಈಗ ಮಾತಾಡೋಣ, ನೋಡೋಣ. ಚನ್ನಪಟ್ಟಣದ ಜನ ಏನು ಹೇಳ್ತಾರೋ ಕೇಳೋಣ ಫಸ್ಟ್.